ಅವರಿಗೆ ಅಯ್ಯಪ್ಪ ಅಂದ್ರೆ ಪಂಚಪ್ರಾಣ. ಹೀಗಾಗಿ ಮಾಲೆ ಧರಿಸಿ ಅಚ್ಚುಕಟ್ಟಾಗಿ ಪೂಜೆ ಮಾಡ್ತಿದ್ರು. ನಿನ್ನೆ ರಾತ್ರಿ ಭಗವಂತನ ಮುಂದೆ ದೀಪ ಹಚ್ಚಿ ಮಲಗಿದವರು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ.
ಅಯ್ಯಪ್ಪ ಅಂದಲ್ಲಿ ಸಂಕಷ್ಟಗಳಿರಲ್ಲ ಅಂತೀವಿ, ಅಯ್ಯಪ್ಪನನ್ನ ನೆನೆಯೋರಿಗೆ ನೋವುಗಳಿರಲ್ಲ ಅಂತಾನೂ ಕೊಂಡಾಡ್ತೀವಿ. ಹದಿನೆಂಟು ಮೆಟ್ಟಿಲುಗಳ ಒಡೆಯನನ್ನ ಎಲ್ಲಿ ನೆನೀತೀವೋ ಅದೇ ಶಬರಿಗಿರಿ. ಎಲ್ಲಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀವೋ ಅದೇ ದಿವ್ಯ ಸಾನ್ನಿಧ್ಯ. ಸಂಕ್ರಮಣ ಕಾಲ ಬಂತಂದ್ರೆ ಊರೂರಲ್ಲೂ ಅಯ್ಯಪ್ಪನ ನಾಮಸ್ಮರಣೆ ಶುರುವಾಗುತ್ತೆ. ಗಲ್ಲಿ ಗಲ್ಲಿಯಲ್ಲೂ ಅಯ್ಯಪ್ಪನ ಮಂದಿರ ತಲೆ ಎತ್ತುತ್ತವೆ. ವರ್ಷಕ್ಕೊಮ್ಮೆ ಕಾಣೋ ದಿವ್ಯ ಜ್ಯೋತಿ ಕಣ್ತುಂಬಿಕೊಳ್ಳುವುದಕ್ಕೆ ಇರುಮುಡಿ ಹೊತ್ತು ಬೆಟ್ಟದ ತುತ್ತ ತುದಿಗೆ ಹೋಗ್ತಾರೆ. ಇದೇ ಮಹಾಮಹಿಮನನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಕಾತರರಾಗಿದ್ದ ಒಂಬತ್ತು ಮಂದಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ. ಅಯ್ಯಪ್ಪನ ಮುಂದೆ ಹಚ್ಚಿದ್ದ ದೀಪದಿಂದಲೇ ಆಪತ್ತು. ಸಿಲಿಂಡರ್ ಸೋರಿಕೆಯಿಂದ ಬೆಂದೋದ್ರು ಒಂಬತ್ತು ಮಂದಿ. ಹುಬ್ಬಳ್ಳಿಯ sainagar ದ ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಹಿಂದೆಂದೂ ನಡೆಯದ ಮಹಾ ಆಪತ್ತಿಗೆ ಪತರುಗುಟ್ಟಿ ಹೋಗಿದ್ದಾರೆ. ಅಯ್ಯಪ್ಪನ ಮಾಲೆ ಧರಿಸಿದ್ದ ಮಾಲಾಧಾರಿಗಳು ಈಶ್ವರ ದೇವಸ್ಥಾನದಲ್ಲೇ ಮಣಿಕಂಠನ ಫೋಟೋ ಇಟ್ಟು ಪೂಜೆ ಪುನಸ್ಕಾರ ಮಾಡ್ತಿದ್ರು. ಇಲ್ಲೇ ಮಲಗೋದು, ಇಲ್ಲೇ ಪ್ರಾರ್ಥನೆ ಮಾಡೋದು, ನಿತ್ಯ ಕಾರ್ಯಗಳನ್ನೆಲ್ಲ ಈಶ್ವರನ ದೇವಸ್ಥಾನದಲ್ಲೇ ಮಾಡ್ತಿದ್ದರು. ನಿನ್ನೆಯೂ ಕೂಡ ಭಗವಂತನ ಪೂಜೆ ಮುಗಿಸಿ ಇದೇ ದೇವಸ್ಥಾನದಲ್ಲಿ ನಿದ್ದೆಗೆ ಜಾರಿದ್ರು. ಮೊದಲನೇ ಮಹಡಿಯಲ್ಲಿ ಒಂಬತ್ತು ಜನರಿದ್ರೆ ಕೆಳಗಡೆ ಐವರು ಮಲಗಿದ್ರು. ಪಕ್ಕದಲ್ಲೇ ಅಯ್ಯಪ್ಪ ಸ್ವಾಮಿಯ ಮಂಟಪ ಇದ್ದಿದ್ರಿಂದ ಸಾಲಾಗಿ ದೀಪ ಹಚ್ಚಿದ್ರು. ಇದೇ ಕಂಟಕವಾಗಿ ಹೋಯಿತು. ಆಗ ತಾನೇ ನಿದ್ದೆಗೆ ಜಾರಿದವರ ಬದುಕಲ್ಲಿ ವಿಧಿ ಮೋಸದಾಟವಾಡಿದೆ. ಮಧ್ಯರಾತ್ರಿ ಹೊತ್ತಲ್ಲಿ ಸಿಲಿಂಡರ್ ಸೋರಿಕೆಯಾಗ್ತಿದ್ದಂತೆ ಏಕಾಏಕಿ ಬೆಂಕಿ ಹೊತ್ಕೊಂಡಿದೆ.
ಮಕ್ಕೊಂಡಾರಿ ಅವ್ರು. ಅದಕ್ಕೇನ ಬಟನ್ ಬಡದು ಅಲ್ಲಿ ಪಣಿ ತಿನ್ಕಿ ಅಯ್ಯಪ್ಪನ ಮುಂದೆ ಪಣಿತಿರ್ತೈತೆ ರೀ ದೀಪ. ಆ ಕಾಲು ಬಡ್ದು ಅದು ಹತ್ತಿ ಆಗ್ಬಿಟ್ಟು ಮ್ಯಾಲೆ ಆಗ್ಬಿಟ್ಟತ್ರಿ. ಮ್ಯಾಲಿನ ಫ್ಲೋರ್ನಾಗ ಇದ್ರಿ ಅವರು.
ಮ್ಯಾಲ್ ಮಲ್ಕೊಂಡಿದ್ರಂತ್ರಿ ಒಂಬತ್ತು ಜನ ಸ್ವಾಮಿಗಳು. ಎಲ್ಲಾರ್ಗು ಏಯ್ಟಿ ನೈಂಟಿ ಪರ್ಸೆಂಟ್ ಆಗೈತಂತ್ರಿ ಅದು. ನಮ್ಮ ಅಣ್ಣಾರ್ ಮಾಲೆ ಹಾಕತ್ತಿದ್ ಆರನೇ ವರ್ಷ ರೀ. ಅವ್ರ ಮಗ ಒಬ್ಬ ಹನ್ನೊಂದನೇ ವರ್ಷ ಐತ್ರಿ ಅವಂಗ, ಅವ ಎರಡನೇ ವರ್ಷ ಹಾಕೋದು ರೀ. ನಮ್ಮ ಕೈಯಾಗ ಏನಿಲ್ರಿ, ದೇವ್ರ ಕೈಯಾಗ ಅಂತಾರ್ರಿ. ಅಯ್ಯಪ್ಪನ ಕಾಪಾಡ್ಬೇಕ್ರಿ ಮತ್ತೀಗ.
ಒಂದೇ ಒಂದು ಕ್ಷಣದಲ್ಲಿ ಇಡೀ ರೂಮ್ನಲ್ಲಿ ಹೊಗೆ ಆವರಿಸಿದೆ. ಏನಾಗ್ತಿದೆ ಅಂತ ನೋಡೋದ್ರೊಳಗೆ ಬೆಂಕಿ ಹೊತ್ಕೊಂಡಿದ್ದು ಒಂಬತ್ತು ಮಂದಿ ಹೊತ್ತಿ ಉರಿದಿದ್ದಾರೆ. ಯಾವಾಗ ಕೂಗಾಟ ಚೀರಾಟ ಜೋರಾಯ್ತೋ ಅಕ್ಕಪಕ್ಕದ ಮನೆಯವರೆಲ್ಲ ಸೇರ್ಕೊಂಡು ಬೆಂಕಿ ನಂದಿಸಿದ್ದಾರೆ. ಆದ್ರೆ ಅಷ್ಟರೊಳಗೆ ಎಂಟು ಮಂದಿ ಸಂಪೂರ್ಣ ಬೆಂದು ಹೋಗಿದ್ರು. ಕೂಡಲೇ ಎಲ್ಲರನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಎಂಟು ಮಂದಿ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಸುಟ್ಟು ಹೋಗಿದ್ದಾರೆ. ಹೀಗಾಗಿ ಗಾಯಾಳುಗಳ ಚಿಕಿತ್ಸೆಗೆ ಪ್ರತ್ಯೇಕ ವಾರ್ಡ್ ಮಾಡಲಾಗಿದ್ದು ವೈದ್ಯರು ತೀವ್ರ ನಿಗಾ ವಹಿಸಿದ್ದಾರೆ.
ಇದರಲ್ಲಿ ಸೀರಿಯಸ್ ಅಂದರೆ ಒಂಬತ್ತು ಮಂದಿಯಲ್ಲಿ ಎಂಟು ಮಂದಿ ಸೀರಿಯಸ್ ಇದ್ದಾರೆ. ಅವ್ರಿಗೆ ಬೇಕಾದಂಥ ನಾವು ಫ್ಲೂಯಿಡ್ಸ್ ಮ್ಯಾನೇಜ್ಮೆಂಟ್ ಇರ್ಬೋದು ಮತ್ತು ಬೇಕಾದಂಥ ಆ್ಯಂಟಿಬಯೋಟಿಕ್ಸು, ಅವ್ರಿಗೆ ಬೇಕಾದಂಥ ಇತರ ಔಷಧಿಗಳನ್ನು ಈಗಾಗಲೇ ಅವ್ರಿಗೆ ಉಪಚಾರ ಮಾಡಿದ್ದೇವೆ. ಪ್ರೋಗ್ನೋಸಿಸ್ ಈ ಎಂಟು ಪೇಷಂಟದ್ದು ವೆರಿ ಪುವರ್.
ಒಂಬತ್ತು ಜನ ಗಾಯಾಳುಗಳಲ್ಲಿ ಓರ್ವನನ್ನ ಬಿಟ್ಟರೆ ಉಳಿದೆಲ್ಲ ಎಂಟು ಮಾಲಾಧಾರಿಗಳ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಶೇಕಡ ಎಪ್ಪತ್ತರಷ್ಟು ಸುಟ್ಟ ಗಾಯಗಳಾಗಿರೋದ್ರಿಂದ ವೈದ್ಯರು ಕೂಡ ಯಾವುದೇ ಭರವಸೆ ನೀಡಿಲ್ಲ. ಸ್ಥಳಕ್ಕಾಗಮಿಸಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಗಾಯಾಳುಗಳ ಪರಿಸ್ಥಿತಿ ವಿಚಾರಿಸಿದ್ರು.
ಅಯ್ಯಪ್ಪ ಸ್ವಾಮಿಯಲ್ಲೇ ನಾವು ಪ್ರಾರ್ಥನೆ ಮಾಡ್ತೀವಿ. ಅವರು ವಾಪಸ್ ಸಾಮಾನ್ಯ ಜೀವನ ನಡೆಸುವಂಥ ಆಗಲಿ, ಆ ರೀತಿಯ ಪ್ರಾರ್ಥನೆಯನ್ನು ನಾವು ಮಾಡ್ತೀವಿ. ಡಾಕ್ಟರ್ಸ್ ಟೀಮು ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಮತ್ತು ಆಲ್ರೆಡಿ ಟ್ರೀಟ್ಮೆಂಟ್ ಜವಾಬ್ದಾರಿ ಅಂತೂ ಕಿಮ್ಸ್ ತೆಗೆದುಕೊಂಡಿದೆ.
ಸೊ ಇದರಲ್ಲಿ ಎಂಟು ಜನರ ಪರಿಸ್ಥಿತಿ ತುಂಬ ಗಂಭೀರವಾಗಿ ಇದೆ. ಹಾಗಾಗಿ ಅವ್ರಿಗೆ ಬೇಕಾಗಿರುವ ಎಲ್ಲ ಟ್ರೀಟ್ಮೆಂಟ್ಗಳನ್ನು ಕೂಡ ತುರ್ತಾಗಿ ಅವ್ರಿಗೆ ನೀಡಬೇಕಂತಲೂ ಸೂಚನೆಯನ್ನು ನೀಡಿದ್ದೀವಿ. ಅದರಲ್ಲಿ ಯಾವುದೇ ಕೂಡ ಲೋಪದೋಷಗಳಾಗಬಾರ್ದು, ನಿರ್ಲಕ್ಷ್ಯ ಆಗಬಾರ್ದು ಅಂತಲೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆ ನೀಡಿದ್ದೀವಿ.
ಒಟ್ನಲ್ಲಿ ಅಯ್ಯಪ್ಪನ ಭಕ್ತಿಯಲ್ಲಿ ಪರವಶರಾದವರು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದು ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿದೆ. ದೇವರ ದರ್ಶನಕ್ಕೆ ಹೋಗಬೇಕು ಅಂತ ಕಾಯ್ತಿದ್ದವರಿಗೆ ಈಗ ಆ ಭಗವಂತನೇ ತಲೆ ಕಾಯಬೇಕಿದೆ. Shivarama Sundi, news eighteen, Hubballi.
ಸ್ವಾಮಿ ಸಾವಿನ ಸುಳಿಯಲ್ಲಿ ಸಿಲುಕಿದ್ದ ದರ್ಶನ್ ಹೊರಬರ್ತಿದ್ದಂತೆ ವಿಜಯಲಕ್ಷ್ಮಿ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಅತ್ತೆ ಜೊತೆ ಬೆಟ್ಟ ಹತ್ತಿ ಬಂದ ವಿಜಯಲಕ್ಷ್ಮಿ ತಾಯಿ ಚಾಮುಂಡಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ.
ಮನುಷ್ಯ ಸಂಬಂಧವೆಲ್ಲ ಸಂಪತ್ತು ಇರೋವರೆಗೂ ಮಾತ್ರ. ಜೇಬು ಖಾಲಿಯಾದಾಗ, ಸಂಕಷ್ಟದ ಸುಳಿಯಲ್ಲಿ ಸಿಲುಕಿದಾಗ ನೆನಪಾಗೋದು ಆ ಭಗವಂತನೇ. ಹೀಗಾಗಿ ಪ್ರತಿಯೊಬ್ಬರೂ ಕೂಡ ಒಂದಲ್ಲ ಒಂದು ವಿಷಯಕ್ಕೆ ಭಗವಂತನ ಮುಂದೆ ಶಿರಬಾಗಿರ್ತಾರೆ. ಅದು ಸ್ಯಾಂಡಲ್ವುಡ್ ಸುಲ್ತಾನ ಆದ್ರೂ ಅಷ್ಟೇ, ಕಲಾಸಿಪಾಳ್ಯದ ಕರಿಯ ಆದ್ರೂ ಅಷ್ಟೇ. ಕಷ್ಟ ಬಂದಾಗ ವೆಂಕಟರಮಣ ಅನ್ನಲೇಬೇಕು. ಸ್ವಾಮಿ ಸಾವಿನ ಸುಳಿಯಲ್ಲಿ ಸಿಲುಕಿದ್ದ ದರ್ಶನ್ರನ್ನ ಬಿಡುಗಡೆ ಮಾಡೋದಕ್ಕೆ ವಿಜಯಲಕ್ಷ್ಮಿ ಬೇಡದ ದೇವರಿಲ್ಲ, ಮಾಡಿಕೊಳ್ಳದ ಹರಕೆ ಇಲ್ಲ. ಆರು ತಿಂಗಳ ನಂತರ ಗಂಡ ಹೊರಬರ್ತಿದ್ದಂತೆ ಒಂದೊಂದೇ ಹರಕೆ ತೀರಿಸ್ತಿದ್ದಾರೆ. ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲಿ ಮಹಾಪೂಜೆ ಮಾಡಿಸಿದ್ದಾರೆ. ಚಾಮುಂಡೇಶ್ವರಿ ಅಂದ್ರೆ ದರ್ಶನ್ಗೆ ಅಪಾರ ನಂಬಿಕೆ. ಮೈಸೂರಿಗೆ ಹೋದಾಗ್ಲೆಲ್ಲ ತಾಯಿಯ ದರ್ಶನ ಮಾಡ್ಕೊಂಡು ಬರ್ತಿದ್ರು. ಹೀಗಾಗಿಯೇ ತನ್ನ ಗಂಡನ ಬಿಡುಗಡೆಗಾಗಿ ವಿಜಯಲಕ್ಷ್ಮಿ ಹರಕೆ ಕಟ್ಕೊಂಡಿದ್ರು. ಈಗ ದರ್ಶನ್ ಹೊರ ಬರ್ತಿದ್ದಂತೆ ಮೊದಲು ತಾಯಿ ಸನ್ನಿಧಿಗೆ ಬಂದಿದ್ದಾರೆ. ಅತ್ತೆ ಮೀನಾ ಹಾಗೂ ದಿನಕರ್ ಕುಟುಂಬದ ಜೊತೆಗೆ ಬಂದ ವಿಜಯಲಕ್ಷ್ಮಿ ದರ್ಶನ್ ಹೆಸರಲ್ಲಿ ನಾಮಬಲ ಅರ್ಚನೆ, ಕುಂಕುಮ ಅರ್ಚನೆ ಮಾಡಿಸಿದ್ದಾರೆ. ಜಾಮೀನಿನ ಮೇಲೆ ಹೊರಬಂದಿರೋ ದರ್ಶನ್ ಫಾರ್ಮ್ ಹೌಸ್ನಲ್ಲೇ ಸದ್ಯ ರೆಸ್ಟ್ ಮಾಡ್ತಿದ್ದಾರೆ. ಸರ್ಜರಿ ಮಾಡಿಸ್ಕೊಳ್ತಾರೋ ಇಲ್ವೋ ಅನ್ನೋದರ ಸಣ್ಣ ಮಾಹಿತಿಯೂ ಇಲ್ಲ. ಇದರ ಮಧ್ಯೆ ಈಗ ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲೇ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದಕ್ಕೆ ಪ್ಲಾನ್ ಮಾಡಿದ್ದಾರೆ.
ದರ್ಶನ್ಗೆ ಇವತ್ತು ಈ ಸ್ಥಿತಿ ಬಂದಿದೆ ಅಂದ್ರೆ ಅದಕ್ಕೆ ಕಾರಣವೇ ಆರ್ ಆರ್ ನಗರ ಗೌಡ್ತಿ. ಇಬ್ಬರು ಜೈಲಿಂದ ಹೊರಬಂದು ವಾರವೇ ಆಗೋಯ್ತು. ಆದ್ರೂ ಕೂಡ ಇಬ್ಬರು ಸಂಪರ್ಕ ಮಾಡಿಲ್ಲ. ದರ್ಶನ್ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ದು ಬಿಟ್ರೆ ಬೇರಾವುದೇ ಸುಳಿವಿಲ್ಲ. ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ದರ್ಶನ್ ಪವಿತ್ರಾಳ ಸ್ನೇಹ ಕಡಿದುಕೊಂಡಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಒಟ್ನಲ್ಲಿ ಬೇಲ್ ಸಿಕ್ಕಿರೋ ಖುಷಿ ಒಂದ್ ಕಡೆ, ಟ್ರೀಟ್ಮೆಂಟ್ ಇನ್ನೊಂದ್ ಕಡೆ. ಇದರ ಮಧ್ಯೆ ಟೆಂಪಲ್ ರನ್ ಕೂಡ ಜೋರಾಗಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, ನ್ಯೂಸ್ ಏಟೀನ್, ಮೈಸೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.
ಇಪ್ಪತ್ತೈದು ವರ್ಷದ ಹಿಂದೆ ಮನೆಯವ್ರು ಯಾರಿಗೂ ಹೇಳದೆ ರೈಲು ಹತ್ತಿದ ಹೆಣ್ಮಗಳು ಎಲ್ಲೋದ್ಲು ಏನಾದ್ಲು ಅನ್ನೋದೊಂದು ಗೊತ್ತಿರ್ಲಿಲ್ಲ. ಹೀಗಾಗಿ ಸತ್ತೇ ಹೋದ್ಲು ಅಂತ ತಿಥಿ ಕಾರ್ಯವನ್ನು ಮಾಡಿದ್ರು. ಆದ್ರೀಗ ದಿಢೀರ್ ಪ್ರತ್ಯಕ್ಷವಾಗಿದ್ದಾಳೆ.
ಕಳೆದೋದ ತಾಯಿಗೆ ಮಾಡಿದ್ರು ತಿಥಿ ಕಾರ್ಯ. ಇಪ್ಪತ್ತೈದು ವರ್ಷಗಳ ನಂತರ ಸಿಕ್ಕಳು ಹಡೆದವ್ವ. ತಾಯಿ ಅನ್ನೋ ಎರಡಕ್ಷರದಲ್ಲಿ ಅದೆಂಥ ಶಕ್ತಿ ಇಟ್ಟಿದ್ದಾನೋ ಆ ಭಗವಂತ. ಎಂಥದ್ದೇ ಕಷ್ಟ ಇರಲಿ, ಅದೆಂಥದ್ದೇ ನೋವಿರಲಿ, ಹೆತ್ತವಳ ಪ್ರೀತಿ ಮುಂದೆ ಅದ್ಯಾವುದು ಲೆಕ್ಕಕ್ಕಿಲ್ಲ ಬಿಡಿ. ತಾಯಿ ಕಳ್ಕೊಂಡವರಿಗೆ ಗೊತ್ತು ಹೆತ್ತವಳ ಮಹತ್ವ ಎಂಥದ್ದು ಅನ್ನೋದು. ಇವರು ಕೂಡ ಹೆತ್ತವಳ ಪ್ರೀತಿ ಕಳ್ಕೊಂಡು ಇಪ್ಪತ್ತೈದು ವರ್ಷವೇ ಆಗೋಗಿತ್ತು. ಕಾಣೆಯಾಗಿದ್ದ ತಾಯಿ ಸತ್ತೇ ಹೋದ್ಲು ಅಂತ ತಿಥಿ ಕಾರ್ಯವನ್ನು ಮಾಡಿದ್ರು. ಆದ್ರೀಗ ಇದೇ ಮಕ್ಕಳಿಗೆ ಇಪ್ಪತ್ತೈದು ವರ್ಷದ ನಂತರ ಹೆತ್ತವಳ ಮಡಿಲು ಸಿಕ್ತಿದೆ. ಇವರ ಹೆಸರು ಸಾಕಮ್ಮ. ಬಳ್ಳಾರಿಯ ಕೆಂಚಿನ ಬಂಡಿಯವರು. ನಾಗೇಶ್ ಅನ್ನೋರನ್ನ ಮದುವೆಯಾಗಿದ್ದ ಸಾಕಮ್ಮಗೆ ಮೂರು ಮಕ್ಕಳಿದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಮಾನಸಿಕ ಅಸ್ವಸ್ಥರಾಗಿದ್ರು. ಮಕ್ಕಳೆಲ್ಲ ಚಿಕ್ಕೋರು, ಗಂಡ ಕೂಲಿ ನಾಲಿ ಮಾಡಿ ಜೀವನ ನಡೆಸ್ತಿದ್ದ. ಇದೇ ಹೊತ್ತಲ್ಲೇ ಒಂದು ದಿನ ರೈಲು ಹತ್ತಿ ಹೋದವರು ಎಲ್ ಹೋದ್ರು ಅನ್ನೋದೇ ಗೊತ್ತಿರ್ಲಿಲ್ಲ. ನಾಪತ್ತೆಯಾಗಿದ್ದ ಪತ್ನಿಗಾಗಿ ಮೂಲೆ ಮೂಲೆ ಹುಡುಕಿದ್ದ ನಾಗೇಶ್ ಸೋತು ಹೋಗಿದ್ರು. ಸಾಕಮ್ಮ ಸತ್ತೇ ಹೋದ್ರು ಅಂತ ಆಗಲೇ ತಿಥಿ ಕಾರ್ಯವನ್ನು ಮಾಡಿ ಮುಗಿಸಿದ್ರಂತೆ.
ಕಾಣೆಯಾಗಿ ಈಗ ಇಪ್ಪತ್ತು ವರ್ಷ ಸನೇಕಾಯ್ತು. ಆಮೇಲೆ ನಾವು ಅಲ್ಲಿ ಇಲ್ಲಿ ಹುಡುಕ್ಯಾಡಿದ್ವಿ, ಆದ್ರೆ ಸಿಗಲಿಲ್ಲ. ಇಲ್ಲ ತೀರ್ಕೊಂಡಾಳ ಏನೋ ಆಗಿ ಹೋಗ್ಯಾಳ ಅಂತಂದೇಳಿ ನಾವು ಅಲ್ಲೇ ಎಲ್ಲ ಕಾರ್ಯಕ್ರಮಗಳು ಸತ್ತಾಳ ಅಂತಂದೇಳಿ ಭಾಳ ಎಲ್ಲ ಮಾಡ್ಕೊಂಡಿದ್ವಿ.
ಮಕ್ಕಳ ಅದೃಷ್ಟವೋ ಆ ತಾಯಿಯ ಪುಣ್ಯವೋ ಗೊತ್ತಿಲ್ಲ, ರೈಲು ಹತ್ತಿ ಹೋಗಿದ್ದ ಸಾಕಮ್ಮ ಹಿಮಾಚಲ ಪ್ರದೇಶದಲ್ಲಿ ಸೇರ್ಕೊಂಡಿದ್ರು. ಅಲ್ಲೇ ಒಂದು ವೃದ್ಧಾಶ್ರಮದಲ್ಲಿ ಇವರಿಗೆ ಆಶ್ರಯವನ್ನು ನೀಡಲಾಗಿತ್ತು. ಕೆಲ ದಿನಗಳ ಹಿಂದೆ ಹಾಸನ ಮೂಲದ ಐಪಿಎಸ್ ಅಧಿಕಾರಿ ರವಿನಂದನ್ಗೆ ಇವರು ಕನ್ನಡದವರು ಅನ್ನೋದು ಗೊತ್ತಾಗಿದೆ. ಊರು ಹೆಸರು ಗೊತ್ತಾಗ್ತಿದ್ದಂತೆ ತಮ್ಮ ಸ್ನೇಹಿತರಿಗೆ ಹೇಳ್ಕೊಂಡಿದ್ರು. ಜೊತೆಗೆ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಕೂಡ ಹಾಕಿದ್ರು. ಇದನ್ನ ನೋಡಿದ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಸಾಕಮ್ಮರನ್ನ ಕರೆತರೋದಕ್ಕೆ ತಂಡವೊಂದನ್ನ ಕಳಿಸಿಕೊಟ್ಟಿದ್ದಾರೆ.
ಜಿಲ್ಲಾಡಳಿತ ಮಂದಿ ಮಂಡಿ ಅವ್ರ ಜೊತೆ ಸಂಪರ್ಕಿಸಿ ಅವರನ್ನು ಗುರುತಿಸಿ ಈಗಾಗಲೇ ನಮ್ಮ ಜಿಲ್ಲೆಯಿಂದ ಮೂರು ಜನ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ತಂಡವನ್ನು ಈಗಾಗಲೇ ಹೋಗಿದೆ. ಅವರು ನಾಳೆ ಸಂಜೆ ನಾಲ್ಕು ಗಂಟೆಗೆ ಅವ್ರದ್ದು ಚಂಡೀಗಢದಿಂದ ಫ್ಲೈಟ್ ಇದೆ, ಸಂಜೆಗೆ ಬೆಂಗಳೂರು ಬರ್ತಾರೆ.
ಒಟ್ನಲ್ಲಿ ಇಪ್ಪತ್ತೈದು ವರ್ಷದಿಂದ ತಾಯಿಯೇ ಇಲ್ಲ ಅಂತ ಬದುಕಿದ್ದವರಿಗೆ ಹೆತ್ತವಳ ಮಡಿಲು ಸಿಕ್ತಿದೆ. ತನ್ನೋರು ಇದ್ರೂ ಅನಾಥರಂತೆ ಬದುಕಿದ್ದ ಸಾಕಮ್ಮಾಗೂ ಮಕ್ಕಳ ಪ್ರೀತಿ ಸಿಕ್ತಿದೆ. Basavaraj Haranahalli, news eighteen, Ballari.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.